ನಮಸ್ಕಾರ ಸ್ನೇಹಿತರೆ, ನಾನು ಹಾಸನದ ಸಮೀರ್. ಸ್ನೇಹಿತರೆ, ಇವತ್ತು ತುಂಬಾನೇ ಸಿಂಪಲ್ ಆಗಿ Christmas tree ಯಾವ ರೀತಿ ತಯಾರಿಸೋದು ಅಂತ ತೋರಿಸ್ಕೊಡ್ತೇನೆ. ಇದರ ಅಳತೆ ಮೂವತ್ತು ಇಂಚ್ ಅಗಲ, ಎಂಬತ್ನಾಲ್ಕು ಇಂಚ್ ಎತ್ತರ ಮಾಡ್ತಾ ಇದ್ದೀನಿ. ಅಂದ್ರೆ ಎರಡೂವರೆ ಅಡಿ ಅಗಲ, ಏಳು ಅಡಿ ಎತ್ತರ. ಕಬ್ಬಿಣ ಒನ್ ಬೈ ಒನ್ ಎಚ್ flat ಬಳಸ್ತಾ ಇದ್ದೀನಿ. ಬಾಟಮ್ ರಿಂಗು ಮೂವತ್ತು ಇಂಚ್ ಅಗಲ. ಮೂವತ್ತು ಇಂಚ್ ಅಗಲ ರಿಂಗ್ ಬೇಕಾದ್ರೆ ನಾವು ತೊಂಬತ್ತು ಇಂಚು ಉದ್ದ ಫ್ಲಾಟ್ ಕಟ್ ಮಾಡ್ಕೋಬೇಕು. ಎಂಬತ್ನಾಲ್ಕು ಇಂಚ್ ಉದ್ದಕ್ಕೆ ನಾಲ್ಕು ಫ್ಲಾಟ್ಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಫ್ಲಾಟ್ಗಳು ಸೆಂಟರ್ ಕರೆಕ್ಟ್ ಆಗಿ ವೆಲ್ಡಿಂಗ್ ಮಾಡಬೇಕಾಗುತ್ತೆ. ಅದಕ್ಕೆ ಕೆಳಗಡೆ ಇಟ್ಟು ಈ ರೀತಿ ಟಾಕ ಹಾಕೊಂಡು ನಂತರ ಇಲ್ಲಿ ವೆಲ್ಡಿಂಗ್ ಮಾಡ್ತೀನಿ. ಮಧ್ಯಭಾಗದಲ್ಲಿ ಫ್ಲಾಟ್ಗಳ ಸಪೋರ್ಟಿಗೆ ಎರಡು ರಿಂಗ್ಗಳನ್ನ ತಯಾರಿಸ್ಕೊಳ್ಳೋಣ. ಮೇಲ್ಭಾಗದಲ್ಲಿ ಸೆಂಟರ್ ಗ್ಯಾಪ್ ಕಮ್ಮಿ ಇದೆ, ಅಲ್ಲಿ ಒಂದು ಫ್ಲಾಟ್ ಇಟ್ಟು ವೆಲ್ಡಿಂಗ್ ಮಾಡಿದ್ರೆ ಸಾಕು. ಕೆಳಭಾಗದಲ್ಲಿ ಗ್ಯಾಪ್ ಜಾಸ್ತಿ ಇದೆ, ಅಲ್ಲಿ ಎರಡು ಫ್ಲಾಟ್ಗಳನ್ನ ಡಿವೈಡ್ ಮಾಡಿ ಹಾಕಬೇಕಾಗುತ್ತೆ. ಸ್ನೇಹಿತರೆ, ಈ ದಿನ ಈ Christmas tree ಮಾಡೋ ಉದ್ದೇಶ ಏನು ಅಂದ್ರೆ, ನಮ್ಮ ಪರಿಚಯದ ತಂಗಿ ಒಬ್ರು, ಅಣ್ಣ ವರ್ಷ ವರ್ಷ Christmas tree ಖರೀದಿ ಮಾಡ್ತೀವಿ, ಆದ್ರೆ ಅದು ಮುಂದಿನ ವರ್ಷಕ್ಕೆ ಬಳಕೆ ಮಾಡೋಕ್ಕಾಗಲ್ಲ, Christmas tree ತುಂಬಾ ದುಬಾರಿ ಅಣ್ಣ, ಇದಕ್ಕೆ ಏನಾದರೂ ಒಂದು ಪ್ಲಾನ್ ಮಾಡಿ ನಮಗೆ ಮುಂದಿನ ವರ್ಷನೂ ಇದೇ Christmas tree use ಆಗೋ ರೀತಿ ಮಾಡ್ಕೊಡಿ ಅಣ್ಣ ಅಂತ ಕೇಳಿದ್ರು. ಹೋಗಮ್ಮ ತಂಗಿ, ಮುಂದಿನ ವರ್ಷ ಏನು ನಿಮಗೆ ಬೇಜಾರಾಗೋ ತನಕನೂ ಇದನ್ನೇ ಬಳಸ್ಬೋದು, ಆ ರೀತಿ ಮಾಡ್ಕೊಡ್ತೀನಿ ಅಂತ ಹೇಳಿ ಕಳಿಸಿ ಇದನ್ನ ತಯಾರಿಸೋದಕ್ಕೆ ಶುರು ಮಾಡಿದ್ದೀನಿ. ಹೆಚ್ಚು ಕಮ್ಮಿ ವೆಲ್ಡಿಂಗ್ ಕೆಲಸ ಎಲ್ಲ ಮುಗ್ದಿದೆ. ಈಗ ಇದನ್ನ ಅವ್ರ ಮನೆಗೆ ತಗೊಂಡೋಗಿ ಇದನ್ನ ಯಾವ ರೀತಿ ಡೆಕೋರೇಷನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಡೆಕೋರೇಷನ್ ಐಟಮ್ ಎಲ್ಲ ಮಾರ್ಕೆಟಲ್ಲಿ ಸುಲಭವಾಗಿ ಸಿಗುತ್ತೆ. ಸಿಗ್ಲಿಲ್ಲ ಅಂದ್ರೂ ಆನ್ಲೈನಲ್ಲಿ ಬೇಕಾದ್ರೂ ಖರೀದಿ ಮಾಡ್ಬೋದು. ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮತ್ತೆ ಮುಂದಿನ ವರ್ಷ ಖರೀದಿ ಮಾಡೋದು ಬೇಕಾಗಲ್ಲ ಅಲ್ವಾ ಸ್ನೇಹಿತರೆ? ಕ್ರಿಸ್ಮಸ್ ಹಬ್ಬ ಮುಗಿದ ನಂತರ ಇದನ್ನ ರಿಮೂವ್ ಮಾಡ್ಬಿಟ್ಟು ನೀಟಾಗಿ ಒಂದು ಕವರಲ್ಲಿ ಪ್ಯಾಕ್ ಮಾಡಿಟ್ರೆ ಮುಂದಿನ ವರ್ಷ ಒಂದು ರೂಪಾಯಿ ಖರ್ಚಿಲ್ಲದೆ ಈ ರೀತಿ Christmas tree ಮುಂದಿನ ವರ್ಷನೂ ತಯಾರಿಸ್ಕೋಬಹುದು. ಏನ್ ಹೇಳ್ತೀರಾ ಸ್ನೇಹಿತರೆ? ಶ್ರೀಮಂತರಿಗೆ ಇದರ ವ್ಯತ್ಯಾಸ ಏನೋ ಗೊತ್ತಾಗಲ್ಲ, ಆದ್ರೆ ದಿನ ಕೂಲಿ ಮಾಡೋರಿಗೆ ಇದು ತುಂಬಾ ದೊಡ್ಡ ವಿಷಯ ಸ್ನೇಹಿತರೆ. ದಯವಿಟ್ಟು ಯಾರು ಈ ರೀತಿ ಹೇಳ್ತಾ ಇದೀನಂತ ಬೇಜಾರ್ ಮಾಡ್ಕೋಬೇಡಿ. ನನ್ನ ಮನಸ್ಸಲ್ಲೇನಿತ್ತು ಅದನ್ನ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಸರ್ಕಾರದಿಂದ ಏನೇ ಸವಲತ್ತಿದ್ರು ಬಡತನ ಅನ್ನೋದು ಕಮ್ಮಿ ಆಗಲ್ಲ. ಯಾಕಂದ್ರೆ ಒಬ್ರಿಗೆ ಕೆಲಸ ಇರುತ್ತೆ, ಇನ್ನೊಬ್ರಿಗೆ ಕೆಲಸ ಇರಲ್ಲ. ಹೇಗಿತ್ತು ಸ್ನೇಹಿತರೆ ಇವತ್ತಿನ ಈ ನಮ್ಮ Christmas tree ತಯಾರಿಸುವ ವಿಡಿಯೋ? ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ, ತುಂಬಾನೇ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಹ್ಯಾಪಿ ಕ್ರಿಸ್ಮಸ್, ಜೈ ಹಿಂದ್.